ಎಲ್ಲರೂ ಕೇಳಿಸ್ಕೊಳ್ತಾ ಇರ್ಬೇಕು, ನಿನ್ನ ಕಿವಿಲಿ ಇರ್ಬೇಕು ನಿನ್ನ.
ಈ ವಿಡಿಯೋ ನೋಡ್ತಾ ಇರೋರ್ಗೆ ಎಲ್ಲರಿಗೂ ನನ್ನ ದೊಡ್ಡ ನಮಸ್ಕಾರ. ಬೆಳಗ್ಗೆ ನೋಡ್ತಾ ಇರೋರಿಗೆ ಶುಭೋದಯ, ಮಧ್ಯಾಹ್ನ ನೋಡ್ತಾ ಇರೋರಿಗೆ ಶುಭ ಮಧ್ಯಾಹ್ನ, ಸಂಜೆ ನೋಡ್ತಾ ಇರೋರಿಗೆ ಶುಭ ಸಂಜೆ, ರಾತ್ರಿ ನೋಡ್ತಾ ಇರೋರಿಗೆ ಶುಭ ರಾತ್ರಿ. ಇವತ್ತೇ ನನ್ನ ಟಾಪಿಕ್ ಏನಪ್ಪ ಅಂದರೆ,
ಮತ್ತೊಮ್ಮೆ ಅದೇ ಚೀನಾದಲ್ಲಿ 10 ಹಲವು ವೈರಸ್ಗಳ ಕಾಟದಿಂದ ಜನ ತತ್ತರಿಸಿದ್ದಾರೆ ಎನ್ನುವಂತ ಮಾಹಿತಿ. ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಆಸ್ಪತ್ರೆಗಳು ಫುಲ್ ಆಗಿದ್ದಾವೆ, ಜನ ಮತ್ತೆ ಮಾಸ್ಕ್ ಧಾರಣೆಯನ್ನ ಮಾಡಿದ್ದಾರೆ, ಸ್ಮಶಾನಗಳು ಫುಲ್ ಆಗಿದ್ದಾವೆ ಎನ್ನುವಂತಹ ಆತಂಕಕಾರಿ ಅಪ್ಡೇಟ್ ಲಭ್ಯವಾಗ್ತಾ ಇದೆ.
ಚೀನಾದಲ್ಲಿ ಕೊರೋನಾ ಮಾದರಿಯ ವೈರಸ್ ಅಟ್ಟಹಾಸ ಮೆರಿತಾ ಇದೆ. ವೈರಸ್ ಅಬ್ಬರಕ್ಕೆ ಬೆಚ್ಚಿ ಬಿದ್ದಿದೆ ಚೀನಾ. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ. ಚೀನಾದಲ್ಲಿ ಕೊರೋನಾ ಮಾದರಿಯ ವೈರಸ್ ಅಟ್ಟಹಾಸ ಮೆರಿತಾ ಇದೆ. ಈಗ ವಿಶ್ವದಾದ್ಯಂತ ಮತ್ತೊಮ್ಮೆ ಹೆಲ್ತ್ ಎಮರ್ಜೆನ್ಸಿ ಘೋಷಣೆಯ ಆತಂಕ ಈಗ ಕಾಡ್ತಾ ಇದೆ.
ಬೆಂಗಳೂರು ಜನರೇ ಹುಷಾರ್ ಹುಷಾರ್, ಸಿಲಿಕಾನ್ ಸಿಟಿಗೆ ಕಾಲಿಟ್ಟೇ ಬಿಡ್ತು ಚೀನಾ ವೈರಸ್. ಬೆಂಗಳೂರಿಗೂ ವಕ್ಕರಿಸಿದ HMPV deadly virus. ಚೀನಾದಲ್ಲಿ ಈಗಾಗಲೇ ಆತಂಕವನ್ನ ಹುಟ್ಟಿಸಿರೋ ವೈರಸ್ ಬೆಂಗಳೂರಿಗೂ ಎಂಟ್ರಿ ಕೊಡ್ತಾ.
ಸಾಯಂಕಾಲ ನೋಡಿ ಟೈಮ್, ಇವಾಗ ನಿಮಗೆ ತೋರಿಸ್ಬಿಡ್ತೀನಿ ಟೈಮ್ ಎಷ್ಟಾಗಿದೆ ಅಂದರೆ. ಟೈಮ್ ನೋಡಿ, ನೀವೇ ನೋಡಿ. ಇವತ್ತು ಸಂಡೇ ಸಾಯಂಕಾಲ 5 ಗಂಟೆ ಆಗಿದೆ. ಜನ ಎಲ್ಲ ನಿಂತ್ಕೊಂಡಿದ್ದಾರೆ. ಇದು ಕಾಮನ್ ಇರುತ್ತೆ ವೀಕೆಂಡಲ್ಲಿ. ಬನ್ನಿ ಹೋಗೋಣ ಒಳಗಡೆ, ಸ್ವಲ್ಪ ಒಳಗಡೆ ತೊಗೊಂಡು ಹೋಗಿ ಬರೋಣ ಬನ್ನಿ. ನೀವೇ ನೋಡಿ. ಅದೇ ಇನ್ನೊಂದು ನಮ್ಮದು ಮೀಡಿಯಾದಲ್ಲಿ ಮಾತ್ರ ನ್ಯೂಸ್ ಬರ್ತಾ ಇದೆ. ವಾವ್.
ಎಲ್ಲಪ್ಪ ಫುಲ್ ಕ್ವಾರಂಟೈನ್, ಜನ ತುಂಬಿ ತುಳುಕ್ತಾ ಇದಾರೆ. ಏನೋ ಖಾಲಿ ಸೀಟ್ಗಳು ಐತಿ ಇಲ್ಲೆಲ್ಲ, ಖಾಲಿ ಸೀಟು, ಜನನೇ ಇಲ್ಲ. ಡಾಕ್ಟರ್ಸ್ ಎಲ್ಲ ಆರಾಮಾಗಿ ಜಾಲಿಯಲ್ಲಿ ಓಡಾಡ್ಕೊಂಡಿದ್ದಾರೆ ಇಲ್ಲಿ.
ನೋಡ್ತಿರ್ಬೋದು, ಜನಗಳು ಯಾವುದೇ ರೀತಿ ಪ್ಯಾನಿಕ್ ಆಗದೆ, ಯಾವುದೇ ಸೋಷಿಯಲ್ ಡಿಸ್ಟೆನ್ಸಿಂಗು ಇಲ್ಲ, ಯಾವುದೇ ರೀತಿ ಕರ್ಫ್ಯೂ ಇಲ್ಲ, ಮಾಸ್ಕ್ ಇಲ್ಲ, ಎಲ್ಲ ನಾರ್ಮಲ್ ಆಗಿ ಅವ್ರು ದಿನನಿತ್ಯ ಏನೇನ್ ರೀತಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತಾರೋ ಅದೇ ರೀತಿ ಇದ್ದಾರೆ. ಸೊ ಗೊತ್ತಿಲ್ಲ, ಈ ನ್ಯೂಸ್ ಚಾನೆಲ್‌ಗಳು ಯಾಕೆ ಅನ್ವೆರಿಫೈಡ್ ನ್ಯೂಸ್ಗಳು ಹಳೆ ಹಳೆ ಒಂದಷ್ಟು ಫುಟೇಜ್ಗಳನ್ನ ಇಟ್ಕೊಂಡು ಇವಾಗ ಹೊಸದಾಗಿ ಮತ್ತೆ ಹಿಂಗಾಯ್ತು ಹಂಗಾಯ್ತು ಅಂತ ಯಾಕೆ ಜನಗಳನ್ನ ಹೆದರಿಸ್ತಿದ್ದಾರೆ ಅಂತ ಗೊತ್ತಿಲ್ಲ. ಬನ್ನಿ, ಬೇಕಿದ್ರೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಹೋಗಿ. ಕಾಮನ್ ಆಗಿ ನಾನು ಎಲ್ಲಾ ರೀತಿ ಮೆಟ್ರೋ, ಬಸ್ಸು, ಟ್ರಾಮು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಮತ್ತೆ ಮಾಲ್ಗಳಲ್ಲೆಲ್ಲ ಓಡಾಡಿದ್ದೀನಿ. ಹೇಗಿರುತ್ತೆ ನೀವೇ ನೋಡಿವ್ರಂತೆ.
ಸೊ ಚೀನಾದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ HMPV ರೋಗ ಭಾರತದಲ್ಲಿ ಆತಂಕಗೊಳ್ಳುವ ಅಗತ್ಯವಿಲ್ಲ.
ಇದಪ್ಪ ನಮ್ಮ ನ್ಯೂಸ್ ಚಾನೆಲ್ಗಳ ಕತೆ. ಸುಳ್ಳು ಸುದ್ದಿ, ಬರೀ ಸುಳ್ಳು ಸುದ್ದಿ. ಇರೋ ನ್ಯೂಸ್ನ ಸರಿಯಾಗಿ ತಿಳಿಸ್ದೆ ಇಲ್ಲದೇ ಇರೋ ನ್ಯೂಸ್ನ ಕ್ರಿಯೇಟ್ ಮಾಡಿ ಜನರನ್ನು ಹೆದರಿಸೋದೇ ಒಂದು ಕೆಲಸ ಮಾಡ್ಕೊಂಡವ್ರೆ ನಮ್ಮ ನ್ಯೂಸ್ ಮೀಡಿಯಾದವರು. ಈ ಥರ ಅನ್ವೆರಿಫೈಡ್, ಅನ್ಅಫಿಷಿಯಲ್, ಅನ್ಚೆಕ್ಡ್, ಅನ್ಡಾಕ್ಯುಮೆಂಟೆಡ್, ಅನ್ಪ್ರೂವನ್ ನ್ಯೂಸ್ನ ಟೆಲಿಕಾಸ್ಟ್ ಮಾಡಿ ನಮ್ಮಲ್ಲೇ ಮೊದಲು ಅಂತ ನಮ್ಮನ್ನು ಬಕ್ರ ಮಾಡ್ತಾರೆ. ನಮ್ಮ ನ್ಯೂಸ್ ಚಾನಲ್ನವರು ಒಂದು ಸಿಂಪಲ್ ಟ್ರಿಕ್ ಬಳಸ್ತಾರೆ. ಅದು ಯಾವುದಂದರೆ, ಫಾರ್ ಎಕ್ಸಾಂಪಲ್, ಪತ್ನಿ ಜೊತೆ ಯೋಗೇಶ್ವರ್ ಜಾಲಿ ರೈಡು, ಅದು ನಾರ್ಮಲ್ ನ್ಯೂಸು. ಅದೇ ಯೋಗೇಶ್ವರ್ ಬೇರೆ ಪತ್ನಿ ಜೊತೆ ರೈಡ್ ಮಾಡಿದ್ರೆ ಅದು ಒಂದು ವಾರದ breaking news, like CD shed ಆ ಥರ ಒಂದು ವಾರ, 2 ವಾರ, ಒಂದು ತಿಂಗಳು ಆ ಥರ. ಸಿನಿಮಾದಲ್ಲಿ ಹೆಂಗೆ 100 days, 50 days, 25 days grand ಅಂತ ಇರುತ್ತೋ ಹಂಗೇನೆ ನ್ಯೂಸ್ ಅವರು ಒಂದು ವಾರ, ಒಂದು ತಿಂಗಳು ಆ ಥರ ಸ್ಪೆಷಲ್ ನ್ಯೂಸ್ ಮಾಡ್ತಾ ಇರ್ತಾರೆ. ಇರಿಟೇಟ್ ಆಗಬೇಕು ಜನ, ಕೊನೆಗೆ TRP ಇಳೀತು ಅಂದರೆ ಆ ನ್ಯೂಸು ಡ್ರಾಪ್. ನಮ್ಮ ನ್ಯೂಸ್ ಚಾನಲ್ಲು ಎಂತೆಂಥ ಸೂಪರ್ ಸ್ಟಾರ್ನ ಕೊಟ್ಟಿದ್ದಾರೆ ಅಂದರೆ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ಅಂಥ ಸೂಪರ್ ಸ್ಟಾರ್ನ ನೀಡಿದೆ. ಭಾರತದ ಸಂವಿಧಾನದ ನಾಲ್ಕನೇ ಕಂಬ ಎಂದರೆ ಅದು ಮಾಧ್ಯಮ, ಮೀಡಿಯಾ, ಪ್ರೆಸ್. ಎಷ್ಟು ಪವರ್ ಇರುತ್ತೆ ಇವ್ರಿಗೆ ಅಂದರೆ ಡೆಮೋಕ್ರಸಿಲಿ ಒಂದು ಭಾಗ ಇವರು. ಜನತೆ ಮತ್ತು ಸರ್ಕಾರದ ನಡುವಿನ ಸೇತುವೆ ಇದ್ದ ಹಾಗೆ. ಸಾರ್ವಜನಿಕರಿಗೆ ಮಾಹಿತಿ ನೀಡಲು, ದೇಶದಲ್ಲಿ ಏನಾಗ್ತಿದೆ, ಸರ್ಕಾರದ ನಡೆನುಡಿಗಳನ್ನು ವಿಮರ್ಶಿಸಲು, ಸಾರ್ವಜನಿಕರ ಸಮಸ್ಯೆಗಳನ್ನು ಹೊರತೆಗೆದು ಅದಕ್ಕೆ ಪರಿಹಾರ ನೀಡುವಂಥ ಕೆಲಸ, ಬಡವರಿಗೆ ಮತ್ತು ಶೋಷಿತರಿಗೆ ಧ್ವನಿಯಾಗುವುದು, ಜನರ ಜವಾಬ್ದಾರಿ, ಅವರ ಹಕ್ಕುಗಳನ್ನು ತಿಳಿಸೋದು, ಸಮಾಜದಲ್ಲಿ ನಡೆದಿರುವ ಅನ್ಯಾಯ ಅವ್ಯವಹಾರಗಳನ್ನು ಬಯಲಿಗೆಳೆಯೋದು ಮತ್ತು ನ್ಯಾಯಕ್ಕಾಗಿ ಹೋರಾಡುವುದು. ನಂಗೆ ಇನ್ನೊಂದು ವಿಚಿತ್ರ ಅನ್ಸೋದು ಏನು ಗೊತ್ತಾ? ಪ್ರತಿನಿಧಿ ಅಂತ ತೋರಿಸ್ತಾರೆ. ಅವನು ಇಲ್ಲೇ ಎಲ್ಲೋ ಸೊಂಡೆಕೊಪ್ಪದಲ್ಲೋ, 8ನೇ ಮೈಲಿಲೋ, ಗೋರಿಪಾಳ್ಯದಲ್ಲೋ, ಚೋಳರಪಾಳ್ಯದಲ್ಲೋ ಇರ್ತಾನೆ. ಅವನಿಗೆ ಚೀನಾದಲ್ಲಿರೋ ಕೊರೋನಾ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಅವನಿಗೆ ಏನು ಗೊತ್ತು? ಅವ್ನು ಯಾವುದೋ ಫುಟೇಜ್ ನೋಡಿ ಇಲ್ಲ ಅಲ್ಲೆಲ್ಲೋ ಇರೋದನ್ನ ಏನೋ ಅದನ್ನು ಒಂಥರ ಡಿಸೈನ್ ಡಿಸೈನಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಇದು ನನಗೊಂಥರ ಹೆಂಗೆ ಗುರು ಸಾಧ್ಯ ಇದು ಅನಿಸುತ್ತಪ್ಪ. ಇದೆಲ್ಲ ಬಿಟ್ಟು TRP ಟೆವಲ್ಗೋಸ್ಕರ ಇನ್ನೂ ಕನ್ಫರ್ಮ್ ಆಗಿಲ್ದಿರೋ ಡೈವರ್ಸ್ ಕೇಸ್ ಅಂತ ಹೇಳೋದು, ಗಾಸಿಪ್ಪು, ರೂಮರ್ಸು, ಯಾರ್ದೋ ವೆಕೇಷನ್ ವೀಡಿಯೋ ಹಾಕೋದು, ಅವ್ನು ಯಾರೋ ಇವ್ನಿಗೆ ಬೈದ್ನತ್ತೆ, ಅವ್ನು ಯಾರೋ ಇವ್ನಿಗೆ ಹೊಡೆದ್ನತ್ತೆ, ಅವ್ನು ಯಾರೋ ಇವ್ನಿಗೆ ಬಜ್ಜಿ ತಿನ್ಸಿದ್ನತ್ತೆ, ಇದೇ ಥರ different different colour colour news ತಿಳಿಸ್ತಾರೆ. ಆದರೆ ಅವರು ರೈತರು ಯಾವ ಟೈಮಲ್ಲಿ ಏನು ಬೆಳಿಬೇಕು ಅಂತ ಒಬ್ಬರು ಡೈಲಿ ಅರ್ಧ ಗಂಟೆ ಪ್ರೋಗ್ರಾಮ್ ಮಾಡಲ್ಲ.
ಹಾಗೇನು UPSC exam ಹೇಗೆ ಪ್ರಿಪೇರ್ ಆಗಬೇಕು ಅಂತ ಒಬ್ಬರು ಅರ್ಧ ಗಂಟೆ ಪ್ರೋಗ್ರಾಮ್ ಮಾಡಲ್ಲ. ಆದರೆ ಈ ಥರ ನಾನ್ಸೆನ್ಸ್ ನ್ಯೂಸ್ನ 1 ಅವರು 2 ಅವರ್ ಅಂತ ಪ್ರೋಗ್ರಾಮ್ ಮಾಡ್ತಾರೆ. ಇನ್ಮೇಲಾದ್ರೂ ಇರೋ ನ್ಯೂಸ್ನ ಕರೆಕ್ಟಾಗಿ ಹೇಳಿ, ಇಲ್ಲದೇ ಇರೋದನ್ನ ಹೇಳೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಷ್ಟು ಸಾಕು ಇವತ್ತಿನ ವಿಡಿಯೋಗೆ. ನಿಮಗೆ ನನ್ನ ಪ್ರಯತ್ನ ಇಷ್ಟ ಆಗಿದ್ದರೆ, ಪ್ರಾಮಾಣಿಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಮುಗಿಸ್ತೀನಿ.